ಚಳ್ಳಕೆರೆ ತಾಲೂಕಿನ‌ಚನ್ನಮ್ಮನಾಗತಿಹಳ್ಳಿ ಗ್ರಾಮದ ರೈತರ ಅಡಿಕೆ ತೋಟಗಳಿಗೆ ಭಾನುವಾರ ತಡರಾತ್ರಿ ಕಿಡಿಗೇಡಿಗಳು ನುಗ್ಗಿ ನೂರಾರು ಅಡಿಕೆ ಗಿಡಗಳನ್ನು ಕಡಿದು ನಾಶಪಡಿಸಿರುವಂತಹ ಘಟನೆ ನಡೆದಿದ್ದು, ಈ ಘಟನೆ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೆಳಕಿಗೆ ಬಂದಿದೆ.
ಇದು ಕೂಡ ಮುದ್ದಣ್ಣ ಅಂತ ಹೇಳಿ ಚೆನ್ನಮ್ಮನಾಗತಿಹಳ್ಳಿ.
ಚಳ್ಳಕೆರೆ ತಾಲೂಕಿನ ಚನ್ನಮ್ಮನಾಗತಿಹಳ್ಳಿ ಗ್ರಾಮದ ರೈತರು ಆದಂಥ ರಾಜು, ಮುದ್ದಣ್ಣ, ಸುವರ್ಣ, ಶಿವಣ್ಣ ಅವರ ಅಡಿಕೆ ತೋಟಗಳಿಗೆ ನುಗ್ಗಿದ ಕಿಡಿಗೇಡಿಗಳು ನೂರಾರು ಅಡಿಕೆ ಗಿಡಗಳನ್ನು ಕಡಿದು ಹಾಕಿರುವುದರಿಂದ ರೈತರು ಆತಂಕಕ್ಕೆ ಕೂಡ ಒಳಗಾಗಿದ್ದಾರೆ.
ಇವರಿಬ್ರು ಅಣ್ಣ ತಮ್ಮಗಳು. ಅಕ್ಕಪಕ್ಕ ತೋಟಗಳು ಈ ಕೆಲಸ ಮಾಡಿದ್ದಾರೆ ನೋಡಿ.
ಇನ್ನು ಅಡಿಕೆ ಗಿಡ ಅಡಿಕೆ ಗಿಡಗಳನ್ನು ನೆಟ್ಟು ಎರಡು ವರ್ಷದಿಂದ ಸಾಕಿದಂಥ ಅಡಿಕೆ ಗಿಡಗಳನ್ನು ಕಿಡಿಗೇಡಿಗಳು ಎಲ್ಲೆಂದರಲ್ಲಿ ಅಲ್ಲಿಗೆ ಕಡಿದು ಹಾಕಿರುವುದರಿಂದ ರೈತರು ಕಣ್ಣೀರು ಸುರಿಸುತ್ತಿದ್ದಾರೆ. ಇನ್ನು ರೈತರು ತಮ್ಮ ಜಮೀನುಗಳಲ್ಲಿ ಕೆಲವು ಕಡೆ ಅಳವಡಿಸಿದಂಥ ಸಿಸಿ ಕ್ಯಾಮೆರಾಗಳನ್ನು ಕೂಡ ಕಿಡಿಗೇಡಿಗಳು ಒಡೆದು ಹಾಕಿ ಪರಾರಿಯಾಗಿದ್ದಾರೆ. ಇದರಿಂದ ರೈತರಿಗೆ ಆತಂಕ ಕೂಡ ಒಳಗಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ ಪರಶುರಾಂಪುರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ.